ಮತ್ತೆ ಬಿಹಾರ್ ಗೆಲ್ಲಲು ಮೋದಿ ರಣತಂತ್ರ. ಇಪ್ಪತ್ತು ವರ್ಷಗಳ ಕಾಲ ಅದೇ ಮುಖ್ಯಮಂತ್ರಿ ಮತ್ತು ಅವೇ ಆಡಳಿತ ಪಕ್ಷಗಳನ್ನ ನೋಡಿರುವ ಬಿಹಾರಿ ಮತದಾರರಲ್ಲಿ ಒಂದು ಬಗೆಯ ಬಳಲಿಕೆ ನುಸುಳಿದೆ. ಜೊತೆಗೆ ಕುಸಿದು ಹೋಗಿರುವ ಜೀವನ ಮಟ್ಟದ ಕುರಿತ ಅಂತರ್ಗತ ಬೇಸರವಿದೆ. ಪ್ರತಿಪಕ್ಷಗಳು ಈ ಎರಡೂ ಅಂಶಗಳನ್ನ ತಮ್ಮ ಅನುಕೂಲಕ್ಕೆ ಬಳಸಿಕೊಳ್ಳುತ್ತಿರುವಂತೆ ಸದ್ಯಕ್ಕೆ ತೋರುತ್ತಿಲ್ಲ. ತಮ್ಮ ಪ್ರತ್ಯಸ್ತ್ರಗಳನ್ನ ಇನ್ನೂ ಅನಾವರಣಗೊಳಿಸಬೇಕಿದೆ. ಮೋದಿ ಶಾ ಜೋಡಿಯನ್ನ ಮಾತ್ರವೇ ನೆಚ್ಚಿಕುಳಿತಿಲ್ಲ, ಮಹಿಳೆಯರ ಮತಗಳಿಗೆ ಬಹುದೊಡ್ಡ ಗಾಳ ಹಾಕಿದೆ. ಮೊನ್ಮೊನ್ನೆ ಮತ್ತೊಂದು ಬ್ರಹ್ಮಾಸ್ತ್ರ ಬಿಟ್ಟಿದೆ. ಬಿಜೆಪಿ ಜೆಡಿಯು ಮೈತ್ರಿ ಸರ್ಕಾರ ಬಿಹಾರದ ಎಪ್ಪತ್ತೈದು ಲಕ್ಷ ಮಹಿಳೆಯರ ಬ್ಯಾಂಕ್ ಖಾತೆಗಳಿಗೆ ತಲಾ ಏಳು ಸಾವಿರದ ಐದುನೂರು ರೂಪಾಯಿಗಳನ್ನು ವರ್ಗಾಯಿಸಿದೆ. ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆಯ ಹೆಸರಿನಲ್ಲಿ ನಡೆದ ಒಟ್ಟು ಏಳು ಸಾವಿರದ ಐದುನೂರು ಕೋಟಿ ರೂಪಾಯಿಗಳ ಈ ವರ್ಗಾವಣೆಗೆ ಖುದ್ದು ಪ್ರಧಾನಿ ಮೋದಿಯವರೇ ಚಾಲನೆ ಕೊಟ್ಟಿದ್ದಾರೆ. ಚುನಾವಣೆಯ ಹೊಸ್ತಿಲಿನಲ್ಲಿ ಜಾರಿ ಮಾಡಿರುವ ಈ ಯೋಜನೆಯನ್ನ ಮತದಾರರಿಗೆ ನೀಡಿದ ಲಂಚ ಅಂತ ಪ್ರತಿಪಕ್ಷಗಳು ಟೀಕಿಸಿವೆ. ಇಂತಹ ಯೋಜನೆಗಳನ್ನ ಕಟುವಾಗಿ ಟೀಕಿಸುತ್ತಿದ್ದ ಮೋದಿಯವರ ಮೂಗಿನ ಕೆಳಗೆ madhyapradesh ಮತ್ತು ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆಗಳಲ್ಲಿ ಲಾಡ್ಲಿ ಬೆಹನಾ ಮತ್ತು ಲಡ್ಕಿ ಬಾಹಿನ್ ನೇರ ನಗದು ವರ್ಗಾವಣೆ ಯೋಜನೆಗಳ ಆಮಿಷ ಒಡ್ಡಿ ಗೆದ್ದಿದೆ ಬಿಜೆಪಿ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳು ಮತ್ತು ದೆಹಲಿಯ ಆಮ್ ಆದ್ಮಿ ಪಾರ್ಟಿ ಸರ್ಕಾರದ ಹಲವು ಯೋಜನೆಗಳನ್ನ ಸೀರುಂಡೆ ಹಂಚುವ ಯೋಜನೆಯಂತ ಲೇವಡಿ ಮಾಡಿದ್ದರು ಇದೇ ಮೋದಿ. ಆದರೆ ಬಿಹಾರದಲ್ಲಿ ಕೋಟಿ ಕೋಟಿ ರೂಪಾಯಿಗಳ ಸುರಿಮಳೆಯಾಗತೊಡಗಿದೆ. ಯೋಜನೆಗಳಿಗೆ ಹಣ ಹಂಚೋದಲ್ಲ, ಹಣ ಹಂಚಲೆಂದೇ ಯೋಜನೆಗಳನ್ನ ಹುಡುಕಿ ಹುಡುಕಿ ರೂಪಿಸಲಾಗಿದೆ. ಹದಿನಾರು ಲಕ್ಷ ಕೂಲಿಕಾರರ ಖಾತೆಗಳಿಗೆ ಸಮವಸ್ತ್ರ ಖರೀದಿ ಯೋಜನೆಯ ಹೆಸರಿನಲ್ಲಿ ಒಟ್ಟು ಎಂಟುನೂರು ಕೋಟಿ ರೂಪಾಯಿ ಹಾಕಲಾಗಿದೆ. ಅಲ್ಲಿ ಕೂಲಿಕಾರರು ಸಮವಸ್ತ್ರ ಧರಿಸಿ ಕೂಲಿ ಮಾಡಿದ್ದನ್ನ ಯಾರೂ ಕಂಡವರಿಲ್ಲ. ಹೊಸ ವಕೀಲರಿಗೆ ಮೂರು ವರ್ಷಗಳ ತನಕ ತಿಂಗಳಿಗೆ ಐದು ಸಾವಿರ ರೂಪಾಯಿಗಳ ಭತ್ಯೆ ಹಂಚಿಕೆ ಮಾಡಲಾಗಿದೆ. ವಿಕಾಸ ಮಿತ್ರರು ಟ್ಯಾಬ್ ಸಲಕರಣೆ ಖರೀದಿಸಲು ತಲಾ ಇಪ್ಪತ್ತೈದು ಸಾವಿರ ರೂಪಾಯಿ ಹಂಚಿಕೆ, ಮಾಸಿಕ ಭತ್ಯೆ ಏರಿಕೆ, ಮಾಸಿಕ ಸ್ಟೇಷನರಿ ಭತ್ಯೆ ಒಂಬೈನೂರು ರೂಪಾಯಿಗಳಿಂದ ಸಾವಿರದ ಐದುನೂರು ರೂಪಾಯಿಗೆ ಏರಿಕೆ, ಶಿಕ್ಷಾ ಸೇವಕರಿಗೆ ಸ್ಮಾರ್ಟ್ಫೋನ್ ಖರೀದಿಸಲು ತಲಾ ಹತ್ತು ಸಾವಿರ ರೂಪಾಯಿ, ವಿಧವಾ ವೇತನ, ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನಗಳ ಹೆಚ್ಚಳ, ಸಿಎಂ ಪ್ರತಿಜ್ಞಾ ಯೋಜನೆಯಡಿ ಪಿಯುಸಿ ಪಾಸಾದ ವಿದ್ಯಾರ್ಥಿಗಳಿಗೆ ಇಂಟರ್ನ್ಶಿಪ್ಗಂತ ಪ್ರತಿ ತಿಂಗಳು ನಾಲ್ಕರಿಂದ ಆರು ಸಾವಿರ ರೂಪಾಯಿ, ಐಟಿಐ ಡಿಪ್ಲೊಮಾ ಯುವಕರಿಗೆ ತಿಂಗಳಿಗೆ ಐದು ಸಾವಿರ ರೂಪಾಯಿ, ಬಿಎ ಮತ್ತು ಎಂಎ ಪದವೀಧರರಿಗೆ ಪ್ರತಿ ತಿಂಗಳು ಆರು ಸಾವಿರ ರೂಪಾಯಿ. ಮುಖ್ಯಮಂತ್ರಿ ಸ್ವಯಂ ನೆರವು ಭತ್ಯೆ ಯೋಜನೆಯ ಪ್ರಕಾರ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ವಯೋಮಿತಿಯ ಒಂದು ಲಕ್ಷ ನಿರುದ್ಯೋಗಿ ಯುವಕರಿಗೆ ಎರಡು ವರ್ಷಗಳ ಕಾಲ ತಿಂಗಳಿಗೆ ತಲಾ ಆರು ಸಾವಿರ ರೂಪಾಯಿ, ಎಂಟು ಸಾವಿರದ ಐವತ್ಮೂರು ಪಂಚಾಯಿತಿಗಳಲ್ಲಿ ನಾಲ್ಕು ಸಾವಿರದ ಇನ್ನೂರು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಕಲ್ಯಾಣ ಮಂಟಪಗಳ ನಿರ್ಮಾಣ. ಸೆಪ್ಟೆಂಬರ್ ಇಪ್ಪತ್ತರಂದು ಮುಖ್ಯಮಂತ್ರಿ ನಿತೀಶ್ ಕುಮಾರ್ ನಲವತ್ತೊಂಬತ್ತು ಲಕ್ಷ ಫಲಾನುಭವಿಗಳ ಖಾತೆಗೆ ಮೂರು ಸಾವಿರದ ಒಂಬೈನೂರ ಇಪ್ಪತ್ತು ಕೋಟಿ ರೂಪಾಯಿಗಳನ್ನ ಶಿಕ್ಷಣ ಯೋಜನೆಗೆ ಸಂಬಂಧಿಸಿದಂತೆ ವರ್ಗಾವಣೆ ಮಾಡಿದ್ದಾರೆ. ಅಳಿವಿನ ಅಂಚಿನಲ್ಲಿರುವ ಕಲೆಗಳನ್ನ ಮರುಜೀವಿತಗೊಳಿಸಲು ಮುಖ್ಯಮಂತ್ರಿ ಗುರು ಶಿಷ್ಯ ಪರಂಪರೆ ಯೋಜನೆಯಡಿ ಗುರುಗಳಿಗೆ ಪ್ರತಿ ತಿಂಗಳು ಹದಿನೈದು ಸಾವಿರ ರೂಪಾಯಿ, ಕಲಾಕಾರರಿಗೆ ಏಳೂವರೆ ಸಾವಿರ, ಶಿಷ್ಯರಿಗೆ ಮೂರು ಸಾವಿರ ರೂಪಾಯಿ ಕೊಡಲಾಗುತ್ತಿದೆ. ಈ ಯೋಜನೆಗೂ ಚಾಲನೆ ಸಿಕ್ಕಿದ್ದು ಸೆಪ್ಟೆಂಬರ್ನಲ್ಲಿಯೇ. ಪತ್ರಕರ್ತರ ಪಿಂಚಣಿಯನ್ನ ಆರರಿಂದ ಹದಿನೈದು ಸಾವಿರ ರೂಪಾಯಿಗಳಿಗೆ ಏರಿಕೆ ಮಾಡಲಾಗಿದೆ. ಹೀಗೆ ಏಳೂವರೆ ಕೋಟಿ ಮತದಾರರ ಬ್ಯಾಂಕ್ ಖಾತೆಗಳಿಗೆ ಒಂದಲ್ಲ ಒಂದು ರೀತಿಯ ಯೋಜನೆಗಳ ಹೆಸರಲ್ಲಿ ನಗದನ್ನ ಜಮಾ ಮಾಡುತ್ತಿದೆ ಬಿಜೆಪಿ ಮತ್ತು ಜೆಡಿಯು ಸರ್ಕಾರ. ಅರ್ಥಾತ್ ಎರಡೂ ಕಾಲು ಕೋಟಿ ಜನರ ಖಾತೆಗಳಿಗೆ ಒಂದಲ್ಲ ಒಂದು ಯೋಜನೆಯಡಿ ನಗದು ವರ್ಗಾವಣೆಯಾಗಿದೆ. ಕಳೆದ ಎರಡು ತಿಂಗಳುಗಳಲ್ಲಿ ಬಿಹಾರ್ ಸರ್ಕಾರ ನೀಡಿರುವ ಆಶ್ವಾಸನೆಗಳು ಮತ್ತು ಮಾಡಿರುವ ನಗದು ವರ್ಗಾವಣೆಯ ಎಲ್ಲಾ ವೆಚ್ಚಗಳು ಸೇರಿದಂತೆ ಬಿಹಾರ ಸರ್ಕಾರದ ಖಜಾನೆ ಪ್ರತಿ ವರ್ಷ ಭರಿಸಬೇಕಿರುವ ಒಟ್ಟು ಹೊರೆ ಮೂವತ್ಮೂರು ಸಾವಿರದ ಒಂಬೈನೂರ ಇಪ್ಪತ್ತಾರು ಕೋಟಿ ರೂಪಾಯಿಗಳು. ನಗದು ಹಂಚಲೆಂದೇ ಹದಿನಾರು ಸಾವಿರ ಕೋಟಿ ರೂಪಾಯಿಗಳ ಸಾಲವನ್ನ ಬಿಹಾರ್ ಸರ್ಕಾರ ತೆಗೆದುಕೊಂಡಿದೆ. ಜನೋಪಯೋಗಿ ಕಾರ್ಯಕ್ರಮಗಳ ಮೂಲಕ ಈಗಾಗಲೇ ಬಿಜೆಪಿ, ಜೆಡಿಯು ಜನರ ಮನಸ್ಸಿಗೆ ಲಗ್ಗೆ ಹಾಕಿದೆ. ಇನ್ನು ಚುನಾವಣಾ ಆಯೋಗವು ಮತದಾರರ ಪಟ್ಟಿ ಪರಿಷ್ಕರಿಸಿ ಶುದ್ಧ ಮಾಡಿದೆ. ಬಿಹಾರದಲ್ಲಿ ಸೋಲುವ ಭೀತಿಯಲ್ಲಿ ರಾಹುಲ್ ಗಾಂಧಿ ಮತಚೋರಿ ಆರೋಪ ಮಾಡುತ್ತಾ ಸಿಂಪತಿ ದಕ್ಕಿಸಿಕೊಳ್ಳಲು ಯತ್ನಿಸಿ ವಿಫಲರಾಗಿದ್ದಾರೆ. ಸುಪ್ರೀಂ ಕೋರ್ಟ್ ಕೂಡ ಛೀಮಾರಿ ಹಾಕಿದೆ. ಅಗತ್ಯ ದಾಖಲೆಗಳಿದ್ದರೆ ಸಲ್ಲಿಸಿ ಅಂತ ಹೇಳಿದೆ. ಆದರೆ ಇದಕ್ಕೆ ರಾಹುಲ್ ಗಾಂಧಿಯವರಲ್ಲಿ ಉತ್ತರವಿಲ್ಲ. ಈಗಾಗಲೇ ಬಿಜೆಪಿ ಜೆಡಿಯು ಸೀಟು ಹಂಚಿಕೆ ಯಾವುದೇ ವಿಘ್ನವಿಲ್ಲದೆ ಆಗಿದ್ದು ಅಭ್ಯರ್ಥಿಗಳ ಘೋಷಣೆ ಕೂಡ ನಡೀತಾ ಇದೆ. ಮತ ಮೇಲಾಟದಲ್ಲಿ ಈ ಬಾರಿಯೂ ಬಿಹಾರದಲ್ಲಿ ಬಿಜೆಪಿ ಮೈತ್ರಿಯೇ ಗೆಲ್ಲುವ ಎಲ್ಲಾ ಲಕ್ಷಣಗಳಿವೆ. ಇದು ಕಾಂಗ್ರೆಸ್ಗೂ ಗೊತ್ತಾಗಿದೆ. ಹಾಗೆಂದೇ ದಿನಕ್ಕೊಂದು ಆಟ ಹೂಡುತ್ತಾ ಅವರಿವರ ಮೇಲೆ ತಪ್ಪು ಹೊರಿಸುವ ಕೆಲಸ ಮಾಡಲಾಗುತ್ತಿದೆ. ಅದು ಕೆಲಸ ಮಾಡೋದಿಲ್ಲ. ಬಿಹಾರದಂತೆಯೇ ಎಲ್ಲ ರಾಜ್ಯಗಳಲ್ಲಿ ಮತದಾರರ ಪಟ್ಟಿ ಪರಿಷ್ಕರಿಸಬೇಕಿದೆ. ಅನರ್ಹರನ್ನ ತೆಗೆದು ಶುದ್ಧಗೊಳಿಸಬೇಕಿದೆ. ಕಾರಣ, ಬಾಂಗ್ಲಾ, ಪಾಕ್ ಸೇರಿದಂತೆ ನೆರೆಯ ರಾಷ್ಟ್ರಗಳ ಲಕ್ಷಾಂತರ ಜನ ನಮ್ಮ ದೇಶ ಸೇರಿದ್ದಾರೆ. ಇನ್ನು ಕೆಲಸದ ನಿಮಿತ್ತ ಅನ್ಯ ರಾಷ್ಟ್ರಗಳಿಂದ ಜನರನ್ನ ಕರೆತಂದು ಅವರಿಗೆ ವೋಟರ್ ಐಡಿಗಳನ್ನ ಮಾಡಿಸಿ ತಮಗೆ ಬೇಕಾದವರಿಗೆ ಮತ ಹಾಕಿಸುತ್ತಿದ್ದಾರೆ. ಲಕ್ಷಾಂತರ ಜನರ ಎರಡೆರಡು ವೋಟರ್ ಐಡಿಗಳಿವೆ.
ಇವುಗಳನ್ನ ಪತ್ತೆ ಹಚ್ಚಬೇಕಾದ ಜರೂರು ಇದೆ. ಅಂಥದ್ದೊಂದು ವ್ಯವಸ್ಥೆ ಜಾರಿಯಾಗಬೇಕಿದೆ. ಆಗಷ್ಟೇ ಮತದಾನ ನ್ಯಾಯಯುತವಾಗಿರಲು ಸಾಧ್ಯ. ಇಂತಹ ಬೆಳವಣಿಗೆ ಮುಂದೆ ತೇಜಸ್ವಿ yadav, ಆರ್ಜೆಡಿ ಪಕ್ಷ ಹಾಗೂ ತಮ್ಮ ಮಿತ್ರ ಪಕ್ಷವು ಸೋಲು ಖಚಿತ ಅಂತ ತಿಳಿದಿದ್ದರೂ ತಮ್ಮ ಪ್ರಚಾರಕ್ಕೆ ಕೋಟ್ಯಂತರ ರೂಪಾಯಿಗಳನ್ನ ಖರ್ಚು ಮಾಡುತ್ತಿದ್ದಾರೆ ಎಂಬ ಆರೋಪವೂ ಇದೆ. ಒಟ್ಟಾರೆ ಪಕ್ಷಗಳ ಆಯ್ಕೆ ಬಿಹಾರಿನ ಮತದಾರರ ಕೈಯಲ್ಲಿರುತ್ತೆ.
था, गड़बड़ करता था। इसीलिए उसको देख करके हम लोगों ने उस समय भी दो हज़ार सोलह में साठ वर्ष से पुराने जितने हिंदू मंदिरों की घेराबंदी की गई, अब कहीं कोई गड़बड़ नहीं होता। तो ये सब काम हम लोगों ने किया था शुरू में ही। और उसके अलावा सर्वप्रथम शिक्षा एवं स्वास्थ्य के क्षेत्र में विशेष ध्यान दिया गया। हम लोगों ने बड़ी संख्या में नए स्कूल खोले और नियोजित शिक्षकों की बहाली की और शिक्षा को बढ़ावा देने हेतु लड़के लड़कियों के लिए पोशाक और साइकिल योजना शुरू कराया। हाल ही में बिहार लोक सेवा आयोग B P S C के माध्यम से दो लाख अंठावन हजार सरकारी शिक्षकों की बहाली की। अब पहले वो कहता था हमको कुछ करना कि नहीं, आप ही लोग कर दीजिए, तो जितना किए हुए थे किए हुए थे। बाद में हम लोगों ने अभी यही कर दिया कि बिहार लोक सेवा आयोग के माध्यम से भी किया तो दो लाख अंठावन हजार सरकारी शिक्षकों की बहाली हो गई। और जब शिक्षकों की बहाली हो गई थी तो बाकी जितने लोग थे वो भी बहुत लोग उसमें शामिल हो गए थे। और इसमें पूर्व के अट्ठाईस हजार नौ सौ छिहत्तर नियोजित शिक्षक सरकारी शिक्षक बन गए। ये हमने देखा कि भाई आपको कोई जरूरत नहीं है, लोक सेवा आयोग की आवश्यकता आप लोगों के लिए नहीं है, उसके लिए मामूली सी परीक्षा की जाएगी और आप उसी में आइए, फिर सरकारी बन जाइएगा। तो उसी तरह से हम लोगों ने चारों तरफ से सरकार ने तय किया, अब वो B P S C की परीक्षा नहीं, हम लोगों ने मामूली सी परीक्षा किया और इसके लिए हम लोगों ने पांच तय किया। अब पांच में तीन हो चुका है, तीन परीक्षाओं का आयोग।
ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.